ಈಗ ಹಬ್ಬಕ್ಕೆ ಹೆಸರುಬೇಳೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹೆಸರುಬೇಳೆನ 1 ಗಂಟೆ 1.5 ಗಂಟೆ ಟೈಮ್ ನೆನೆಸ್ಕೊಂಡು 2-3 ಸಲ ಚೆನ್ನಾಗಿ ತೊಳೆದಬೇಕು. ತೊಳೆದ್ಬಿಟ್ಟು ಈ ಥರ ಬಸೆ ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಕ್ಯಾರೆಟು, ಕೊತ್ತಂಬರಿ, ನಿಂಬೆಹಣ್ಣು, ಕೊಬ್ಬರಿ ತುರಿ, ಆಮೇಲೆ ಉಪ್ಪು ಮೆಣಸಿನ್ಕಾಯಿ. ಪಿನ್ನೆ ಒಂದು ಬಾಣಲೆ ಇಟ್ಬಿಟ್ಟು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಉಪ್ಪು ಮೆಣಸಿನ್ಕಾಯಿ ಕರ್ಕೋಬೇಕು. ಮೆಣಸಿನ್ಕಾಯಿ, ಜೀರಿಗೆ, ಸಾರಿ, ಉಪ್ಪು, ಮೆಂತ್ಯ ಉಪ್ಪನ್ನ ಬೆರೆಸ್ಬಿಟ್ಟು ಮೆಣಸಿನ್ಕಾಯಿ ಸೀಳ್ಕೊಬಿಟ್ಟು ಅದನ್ನು ತುಂಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಬೇಸಿಗೆಯಲ್ಲಿ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ, ಒಂದು ವರ್ಷ ಇಟ್ಕೋಬೋದು, ಏನೂ ಆಗಲ್ಲ. ಈ ಹೆಸರುಬೇಳೆಗೆ ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಆಹಾ ಓಹೋ. ಸಾಸಿವೆ, ಹಿಂಗು, ಕೊತ್ತಂಬರಿ, ಕ್ಯಾರೆಟು, ಕಾಯಿ ತುರಿ, ನಿಂಬೆಹಣ್ಣು.